ರಾಘವೇಂದ್ರ ತೀರ್ಥರು ಟೀಕಾಕೃತ್ಪಾದರು ಬರೆದ ನ್ಯಾಯಸುಧಾ ಗ್ರಂಥದ ಬಗ್ಗೆ ಮಾತನಾಡಬೇಕಾದ್ರೆ ಪ್ರತಿಯೊಂದು ಅಕ್ಷರವೂ ಕೂಡ ಅನೇಕ ಅರ್ಥಗರ್ಭಿತವಾಗಿದೆ. ಅದರ ಗ್ರಂಥದ ವಿಸ್ತಾರ ಭಯದಿಂದ ನಾನು ಅದನ್ನು ಇವತ್ತಿನ ದಿನ ಹೇಳ್ತಾ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ರಾಯರ ವೇದಾಂತ ವಿದ್ಯೆಯಲ್ಲಿ ಇದ್ದ ಚಾತುರ್ಯ ಎಷ್ಟು ಹಾಗಾದರೆ, ಜ್ಞಾನಿಗಳಿಗೆ ಮಹಾತ್ಮರು ಬರೆದ ಗ್ರಂಥಗಳಲ್ಲಿ ಅರ್ಥ ಗೋಚರಿಸತ್ತೆ ಅನ್ನೋದೇ ಒಂದು ದೊಡ್ಡ ಸಂಗತಿ ಅದು. ಹಾಗಾಗಿ ವೇದಾಂತ ವಿದ್ಯೆಯಲ್ಲಿ ಚಾತುರ್ಯ, ನ್ಯಾಯಶಾಸ್ತ್ರದಲ್ಲಿ ಚಾತುರ್ಯ, ವ್ಯಾಕರಣಶಾಸ್ತ್ರದಲ್ಲಿ ಚಾತುರ್ಯ, ಸಮಗ್ರ ಇತಿಹಾಸ ಪುರಾಣಗಳಲ್ಲಿ ಅವರು ಚಾತುರ್ಯವನ್ನ ಸಂಪಾದನೆ ಮಾಡಿರ್ತಕ್ಕಂತಹ ಮಹಾನುಭಾವರಾಗಿದ್ದರು ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾ ರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಯರ ಸಹಸ್ರನಾಮ ಚಿಂತನೆಯನ್ನ ಅತ್ಯಂತ ವಿಸ್ತಾರವಾಗಿ ನಾವು ಮಾಡಿದ್ದೇವೆ. ಇವತ್ತಿನ ದಿನ ರಾಯರ ಇನ್ನೊಂದು ಗುಣವನ್ನು ತಿಳಿಸ್ತಕ್ಕಂತಹ ಒಂದು ನಾಮ
ಓಂ ದಕ್ಷಿಣಾಯ ನಮಃ.
ದಕ್ಷಿಣ ಅನ್ನೋ ಶಬ್ದದ ಅರ್ಥ, ದಕ್ಷ ಅನ್ನೋ ಸಂಸ್ಕೃತ ಶಬ್ದಕ್ಕೆ ಅರ್ಥ ಕನ್ನಡದಲ್ಲಿ ಯಾವ ಒಬ್ಬ ವ್ಯಕ್ತಿ ಕೆಲಸದಲ್ಲಿ ಅತ್ಯಂತ ಚತುರನಾಗಿರ್ತಾನೋ ಅವನನ್ನು ದಕ್ಷ ಅಂತ ಕರೀತಾರೆ. ಹಾಗಾಗಿ ದಕ್ಷಿಣ ಅಂತ ಹೇಳಿದರೆ ಯಾರಲ್ಲಿ ಚಾತುರ್ಯತೆ ಇದೆನೋ ಅಥವಾ ಯಾರು ಚತುರರಾಗಿದ್ದಾರೋ ಅವರನ್ನು ದಕ್ಷಿಣ ಅನ್ನೋ ಶಬ್ದದಿಂದ ಇವತ್ತಿನ ದಿನ ನಾವು ಲೋಕದಲ್ಲಿ ವ್ಯವಹಾರವನ್ನು ಮಾಡ್ತೇವೆ. ರಾಘವೇಂದ್ರ ತೀರ್ಥರು ಅತ್ಯಂತ ಚತುರರಾಗಿದ್ರು ಅಂತ ಸ್ತೋತ್ರ ಮಾಡ್ತಾ ಇದ್ದಾರೆ. ರಾಯರ ಚತುರತೆಯ ಮುಂದೆ ನಮ್ಮ ನಿಮ್ಮೆಲ್ಲರ ಚತುರತೆಯೂ ಕೂಡ ನಗಣ್ಯ. ಅದು ಒಂದು ಗಾದೆ ಮಾತನ್ನ ನಾವು ಕೇಳ್ತೇವೆ, ಶಕ್ತಿಗಿಂತ ಯುಕ್ತಿ ಮೇಲು ಅಂತ. ಈ ಶಕ್ತಿಗಿಂತ ಯುಕ್ತಿ ಯಾರಲ್ಲಿ ಹೆಚ್ಚಾಗಿ ಇರತ್ತೆ ಅಂತ ಹೇಳಿದ್ರೆ, ಯಾರಲ್ಲಿ ಈ ಚತುರತೆ, ಈ ಚಾತುರ್ಯ ಅನ್ನೋ ಗುಣ ಇರತ್ತೆ, ಅವರು ಸಹಜವಾಗಿ ತಮ್ಮ ಜೀವನದಲ್ಲಿ ಶಕ್ತಿಯನ್ನ ಬಳಸಿ ಜೀವನವನ್ನ ನಡೆಸೋದಕ್ಕಿಂತಲೂ ಕೂಡ ತಮ್ಮ ಯುಕ್ತಿಯನ್ನ ಬಳಸಿ ತಾವು ಜೀವನವನ್ನ ನಡೆಸ್ತಕ್ಕಂಥವರಾಗ್ತಾರೆ ಅನ್ನೋದು ಕೂಡ ನಾವು ಗಮನಿಸಬೇಕಾದ ಒಂದು ಅಂಶ. ರಾಘವೇಂದ್ರ ತೀರ್ಥರಲ್ಲಿ ಚಾತುರ್ಯ ಅನ್ನೋ ಗುಣ ಇಲ್ಲದೆ ಇದ್ದಿದ್ದರೆ ಮಹಾಭಾಷ್ಯ ವೆಂಕಣ್ಣಾಚಾರ್ಯ ಭಟ್ಟರು ಅಂತ ಅವರಿಗೆ ಪೂರ್ವಾಶ್ರಮದಲ್ಲಿ ಎಲ್ಲ ವಿದ್ವಾಂಸರೂ ಕೂಡ ಕೊಟ್ಟಂತಹ ಒಂದು ದೊಡ್ಡ ಬಿರುದು. ಆ ಬಿರುದು ಸುಮ್ಮನೆ ಬರಲಿಕ್ಕೆ ಸಾಧ್ಯನಾ? ಅವರಲ್ಲಿ ಒಂದು ಚತುರತೆ, ಒಂದು ವಿದ್ಯೆಯ ಚಾತುರ್ಯ ಇಲ್ಲದೆ ಇದ್ದಿದ್ರೆ ಅದು ಬರಲಿಕ್ಕೆ ಸಾಧ್ಯತೆ ಉಂಟಾ? ರಾಘವೇಂದ್ರ ತೀರ್ಥರು ಟೀಕಾಕೃತ್ಪಾದರು ಬರೆದ ನ್ಯಾಯಸುಧಾ ಗ್ರಂಥದ ಬಗ್ಗೆ ಮಾತನಾಡಬೇಕಾದ್ರೆ ಪ್ರತಿಯೊಂದು ಅಕ್ಷರವೂ ಕೂಡ ಅನೇಕ ಅರ್ಥಗರ್ಭಿತವಾಗಿದೆ. ಅದರ ಗ್ರಂಥದ ವಿಸ್ತಾರ ಭಯದಿಂದ ನಾನು ಅದನ್ನು ಇವತ್ತಿನ ದಿನ ಹೇಳ್ತಾ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ರಾಯರ ವೇದಾಂತ ವಿದ್ಯೆಯಲ್ಲಿ ಇದ್ದ ಚಾತುರ್ಯ ಎಷ್ಟು ಹಾಗಾದ್ರೆ, ಜ್ಞಾನಿಗಳಿಗೆ ಮಹಾತ್ಮರು ಬರೆದ ಗ್ರಂಥಗಳಲ್ಲಿ ಅರ್ಥ ಗೋಚರಿಸತ್ತೆ ಅನ್ನೋದೇ ಒಂದು ದೊಡ್ಡ ಸಂಗತಿ ಅದು. ಹಾಗಾಗಿ ವೇದಾಂತ ವಿದ್ಯೆಯಲ್ಲಿ ಚಾತುರ್ಯ, ನ್ಯಾಯಶಾಸ್ತ್ರದಲ್ಲಿ ಚಾತುರ್ಯ, ವ್ಯಾಕರಣಶಾಸ್ತ್ರದಲ್ಲಿ ಚಾತುರ್ಯ, ಸಮಗ್ರ ಇತಿಹಾಸ ಪುರಾಣಗಳಲ್ಲಿ ಅವರು ಚಾತುರ್ಯವನ್ನ ಸಂಪಾದನೆ ಮಾಡಿರ್ತಕ್ಕಂತಹ ಮಹಾನುಭಾವರಾಗಿದ್ರು ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮ. ನಮ್ಮ ಬುದ್ಧಿಯೂ ಕೂಡ ನಾವು ಚತುರತೆಯಿಂದ, ನಮ್ಮ ಬುದ್ಧಿಯ ಚಾತುರ್ಯದಿಂದ ಯಾವ ಒಬ್ಬ ವ್ಯಕ್ತಿ ತನ್ನ ಸಂಸಾರದಲ್ಲಿ ಜೀವನವನ್ನ ನಡೆಸ್ತಾನೋ ಅವನ ಬುದ್ಧಿ ಅತ್ಯಂತ ಪರಿಪಕ್ವ ಆಗುತ್ತೆ ಅಂತ ಒಬ್ಬ ಸುಭಾಷಿತಕಾರ ಹೇಳ್ತಾನೆ. ಪ್ರಭೂತ ವಯಸಃ ಪುಂಸೋ ಧಿಯಃ ಪಾಕಃ ಪ್ರವರ್ತತೆ ಜೀರ್ಣಸ್ಯ ಚಂದನ ತರೋಹೋ ಆಮೋದ ಉಪಜಾಯತೆ ಅಂತ. ಶ್ರೀಗಂಧದ ಮರ ನೆಟ್ಟಾಗ ಅದರ ಪರಿಮಳ ಯಾರಿಗೂ ಕೂಡ ಗೊತ್ತಾಗಲ್ಲ, ಬೆಳೀತಾ ಇರಬೇಕಾದ್ರೂ ಕೂಡ ಗೊತ್ತಾಗಲ್ಲ. ಯಾವಾಗ ಆ ಶ್ರೀಗಂಧದ ಗಿಡ ಅತ್ಯಂತ ಹೆಮ್ಮರವಾಗಿ ಬೆಳೆಯುತ್ತೋ ಆಗ ಅದರ ಗಂಧ ತನ್ನ ಸುತ್ತಮುತ್ತಲಿನ ಎಲ್ಲ ಪರಿಸರದಲ್ಲೂ ಕೂಡ ತನ್ನ ಗಂಧವನ್ನ ಹರಡಿಸುತ್ತಂತೆ. ಹಾಗೆ ಪ್ರಭೂತ ವಯಸ್ಸಃ ಪುಂಸೋ, ವಯಸ್ಸಿನಿಂದ ಮಾತ್ರ ಹಿರಿಯನಾಗ್ತಕ್ಕಂಥವನಲ್ಲ, ತನ್ನ ಬುದ್ಧಿಯ ಚಾತುರ್ಯದಿಂದ ಯಾವ ಒಬ್ಬ ವ್ಯಕ್ತಿ ತಾನು ಸಂಸಾರವನ್ನ ಮುನ್ನಡೆಸ್ತಾ ಇರ್ತಾನೋ ಕ್ರಮೇಣ ಅವನ ಬುದ್ಧಿ ಏನಾಗತ್ತೆ ಅಂತ ಹೇಳಿದ್ರೆ ಪಾಕಃ ಪ್ರವರ್ತತೆ, ಅತ್ಯಂತ ಪರಿಪಕ್ವ ಆಗತ್ತೆ. ಹಾಗಾಗಿ ಜೀವನದಲ್ಲಿ ರಾಘವೇಂದ್ರ ತೀರ್ಥರಲ್ಲಿ ಈ ಚಾತುರ್ಯ ಅನ್ನೋ ಗುಣ ಇದೆ ಅಂತ ಹೇಳಿದ್ರೆ, ಇಂಥ ಚಾತುರ್ಯ ಗುಣದಿಂದ ರಾಘವೇಂದ್ರ ತೀರ್ಥರು ಈ ಸಂಸಾರದಲ್ಲಿ ಈಸಿ ಜಯಿಸಿ ಅಪರೋಕ್ಷ ಜ್ಞಾನಿಗಳಾಗಿ ಭಗವಂತನ ಸಾಕ್ಷಾತ್ಕಾರವನ್ನು ಪಡೆದಂಥ ದೈವಾಂಶ ಸಂಭೂತರು ರಾಘವೇಂದ್ರ ತೀರ್ಥರು. ಅಂತಹ ಚಾತುರ್ಯತೆಯು ಇವತ್ತಿನ ದಿನ ಸಹಜವಾಗಿ ನಮಗೂ ಕೂಡ ಇತ್ತು ಅಂತಾದರೆ, ಬೆಳೆಸಿಕೊಂಡ್ವಿ ಅಂತಾದರೆ, ಆಗ ಆ ಚಾತುರ್ಯತೆಯಿಂದ ಅನೇಕ ಯಶಸ್ಸನ್ನ ನಾವು ಜೀವನದಲ್ಲಿ ಗಳಿಸ್ಲಿಕ್ಕೆ ಸಾಧ್ಯ ಆಗತ್ತೆ ಅನ್ನುವಂತಹ ಒಂದು ಹಿನ್ನೆಲೆ ಈ ನಾಮದಲ್ಲಿ ಇದೆ. ಹಾಗಾಗಿ ನಮಗೂ ಕೂಡ ರಾಘವೇಂದ್ರ ತೀರ್ಥರಂತಹ ಚಾತುರ್ಯತೆ ಉಂಟಾಗಲಿ, ಅಥವಾ ಆ ಚಾತುರ್ಯತೆಯ ಆ ಚತುರತೆಯ ಒಂದು ಲವಲೇಶ ಆದರೂ ಕೂಡ ನಮ್ಮಲ್ಲಿ ಉಂಟಾದರೆ ಆಗ ಸಹಜವಾಗಿ ನಾವು ಕೂಡ ಜೀವನದಲ್ಲಿ ಉನ್ನತಿಯನ್ನು ಏರ್ಲಿಕ್ಕೆ ಸಾಧ್ಯ ಅನ್ನುವಂತಹ ಒಂದು ಉದಾತ್ತ ಚಿಂತನೆ ಈ ನಾಮದಲ್ಲಿ ಇದೆ ಅಂತ ಕೃಷ್ಣಾವಧೂತರು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ.